ಫ್ರೆಂಡ್ಸ್, ನೀವು ನ್ಯಾಚುರಲ್ ಜೋಗ ನೋಡಿದ್ದಿಲ್ಲಲ್ಲ, ಈಗ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಜೋಗ ಹೇಗೆ ಹೀಗಿದೆ ಹಾಗಿದೆ ಅಂತ ಎಲ್ಲ ತುಂಬ ಜನ ವಿಡಿಯೋಸ್ ಹಾಕ್ತಿದ್ದಾರೆ. ಅಲ್ಲಿನ ವಾಸ್ತವ ಸ್ಥಿತಿ ಹೇಗಿದೆ, ಅಲ್ಲಿನ ನ್ಯಾಚುರಲ್ ಹೇಗಿದೆ ನೋಡೋಣ. ಈಗ ಮಳೆ ಬೇರೆ ಬರ್ತಿದೆ, ನೋಡ್ಬೋದು. ಇಲ್ಲಿ ನಾನು ವಿಂಡೋ ಹಾಕೊಂಡಿದ್ದೀನಿ, ಭಯಂಕರ ಮಳೆ ಇದೆ. ಹಾಗಾಗಿ ವಿಂಡೋನು ಹಾಕೊಂಡಿದ್ದೀನಿ. ತುಂಬ ಮಳೆ ಇದೆ ಜೋಗದಲ್ಲಿ, ಒಳ್ಳೆ ತಂಪಿದೆ ಏರಿಯಾ. ಜೋಗ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಈಗ ನೋಡಿ ಜೋಗದ ರಸ್ತೆಯ ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ನನ್ನ ಸ್ನೇಹಿತ ನಂಗೆ ಆತ್ಮೀಯ ನಂಗೆ ಸ್ವಲ್ಪ ಕರ್ಕೊಂಬಂದಿದ್ರೆ ಯಾವುದೋ ಕೆಲಸದ ಮೇಲೆ. ಹಾಗೆ ಸ್ಮಾಲ್ ಆಗಿ ನಿಮ್ಗೊಂದು ಇಲ್ಲಿನ ವಾಸ್ತವ ಸ್ಥಿತಿ ತೋರಿಸೋಣ ಜೋಗದ್ದು ಅಂತ. ಈಗ ನಾವು ಜೋಗ ಫಾಲ್ಸಿಗೆ ಹೋಗ್ತಾ ಇದೀವಿ, ನೋಡ್ಬೋದು ನೀವು ಹೇಗೆ ಮಳೆ ಇದೆ ಅಂತ. ಅಣ್ಣ ಒಂಚೂರು ಇದು ನಿಲ್ಸು ಅಂತ ರೇಡಿಯೇಟರ್. ಹಾಂ ನೋಡ್ರಿ ಹಂಗಾಗ ಈ ಇದು ರೇಡಿಯೇಟರ್ ವೈಪರ್ ನೋಡಿ, ಫುಲ್ ಮಳೆ ಇದೆ. ನಮ್ಮ ಗಾಡಿ ಸಮೇತ ಓಡ್ಸಕ್ಕಾಗಲ್ಲ, ಮಬ್ಬಾಯ್ತು ನೋಡಿ. ಹೌದಾ? ಓಕೆ, ಹಾಗೆ ಹ್ಮ್ ತುಂಬಾ ಅದ್ಭುತವಾಗಿದೆ ಸ್ಥಳ, ಏನೋ ಒಂಥರ ಖುಷಿ ಆಗತ್ತೆ. ಓಕೆ, ಇದು ನೋಡಿ ಕೆರೆ ಹೊಳ ಕೊಳ್ಳ ಎಲ್ಲ ತುಂಬ್ಕೊಂಡೋಗ್ಬಿಟ್ಟಿದೆ, ನೋಡ್ಬೋದು ನೀವು. ಇದು ನಮ್ಮ ಇಲ್ಲಿ ಬರ್ಬೇಕಾದ್ರೆ ಎಂತ ತೂಗು ಸೇತುವೆ ಇದೆ ಆಯ್ತಾ. ಇಲ್ಲಿ ತುಂಬಾ ಬೋಟಿಂಗ್ ಸಿಸ್ಟಮ್ ಎಲ್ಲ ಇರತ್ತೆ. ಇದು ತೂಗು ಸೇತುವೆ ನೋಡಿ, ನೋಡ್ಬೋದು. ನಾನು ಕಾರಿಂದ ಇಳಿಯಲ್ಲ, ಜೋಗದ ಹತ್ರ ಹೋಗ್ತೀನಿ ಆಮೇಲೆ. ನೋಡಿ ಚಾನಲ್ ಫುಲ್ ಉಕ್ಕು ಹರಿತಾ ಇದೆ. ನಾವು ಜೋಗಕ್ಕೆ ಬಂದಿದ್ದೀವಿ. ಹ್ಮ್ ವಾಹನಗಳ ದಟ್ಟಣೆ ಕೂಡ ಇದೆ. ನೋಡೋಣ ಹೇಗಿದೆ ಇಲ್ಲಿನ ಸ್ಥಿತಿಗತಿ. ಓಕೆ, ನಾವು ಇಲ್ಲೇ ಹಾಕೋಣ, ಒಳಗೆ ಹಾಕಿದ್ರೆ ಈಗ ಚಾರ್ಜ್ ಮಾಡ್ತಾರೆ, ಬೇಡ, ಇಲ್ಲೇ ಎಲ್ಲಾದ್ರೂ ಸೈಡಿಗೆ ಹಾಕೋಣ. ಜೋಗದ ವಾಸ್ತವಾಂಶ ಹೆಂಗಿದೆ ಅಂದ್ರೆ ನೀವು ನೋಡ್ಬೋದು. ನಾನು ಮೇಲಿಂದ ತೋರಿಸ್ತಾ ಇದ್ದೀನಿ ಜೋಗ ಜಲಪಾತ ಹೇಗಿದೆ ಅಂತ. ನಿಮಗೆ ತುಂಬಾ ಅದ್ಭುತ ಕಾಣ್ತಾ ಇದೆ ಒಂದ್ ಬದಿಯಿಂದ. ಎಸ್, ಕಾಣ್ಬೋದು ನಮಗೆ ಜೋಗ ಫಾಲ್ಸ್. ಇದು ಸೂಪರ್ ವ್ಯೂ ನನ್ನಿಂದ, ನನ್ನ ಸಾಗರದಿಂದ, ನನ್ನ ಈ ಇದರಿಂದ ವಂಡರ್ಫುಲ್ ವ್ಯೂ. ಹೇಗಿದೆ ಫ್ರೆಂಡ್ಸ್ ಜೋಗ ವ್ಯೂ ಹೇಗಿದೆ? ಬರ್ಬೋದು ಅನ್ಸತ್ತೆ, ನೀವು ಬರ್ಬೋದು, ತುಂಬಾ ಚಂದ ಕಾಣ್ತಿದೆ ಜೋಗ ನೋಡ್ಬೋದು ನೀವು, ಒರಿಜಿನಲ್ ವ್ಯೂ. ಇದು ಡೇಟ್ ಬೇಕಾದ್ರೆ ಹೇಳ್ತೀನಿ. ಇವತ್ತು ಹೆಚ್ಚು ಕಡಿಮೆ ಹದಿನಾರನೇ ತಾರೀಕು ಇರ್ಬೋದು. ನೋಡಿ ಹೇಗಿದೆ ಜೋಗ ಜಲಪಾತ. ಜನ ಎಲ್ಲ ವೀಕ್ಷಕರು ತುಂಬಾ ಹತ್ರದಿಂದ ನೋಡ್ತಾ ಇದ್ದಾರೆ. ಆ ಫೋಟೋ ಶೂಟ್ಸ್ ಎಲ್ಲ ಆಗ್ತಿದೆ.
ಮಳೆಗಾಲದ ಜೋಗ ಒಂದು ಸೌಂದರ್ಯವನ್ನು ಸವಿಬೇಕಂದ್ರೆ ನೀವು ಎಲ್ಲಿಂದ ಬೇಕಾದರೂ ಬರ್ಬೋದು. ಸೊ ಮಂಜು ತುಂಬಿದ ವಾತಾವರಣದಿಂದ ಈಗ ಜೋಗ ಜಲಪಾತ ಮುಚ್ಚೋಗತ್ತೆ. ಇನ್ನು ಸ್ವಲ್ಪ ಹೊತ್ತಲ್ಮೇ ಗಾಳಿ ಮತ್ತು ಬಿಸಿಲಿಂಗೆಲ್ಲ ಬಂದಿದ ತಕ್ಷಣ ಮತ್ತೆ ಜೋಗದ ಸೌಂದರ್ಯ ಯಾವಾಗ ಕಾಣ್ತಾ ಇರತ್ತೆ. ತುಂಬ ತಂಪು ಹಾಗೂ ಮಳೆ ಇದ್ರ ಮಧ್ಯದಲ್ಲಿ, ಈ ಸಿಂಚನದ ಮಧ್ಯದಲ್ಲಿ ಜೋಗ ಜಲಪಾತ ನೋಡೋಕ್ಕೆ ಒಂದು ಅದ್ಭುತವಾದ ತಾಣ ಅನ್ಬೋದು. ಬನ್ನಿ, ಹೀಗೆ ನಮ್ಮ ಚಾನಲ್ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಇಲ್ಲಿ, ನಾನು ನಿಂಗೆ ಏನೂ ತರಕ್ಕಾಗಿಲ್ಲ. ಮತ್ತೆ ಇಲ್ಲಿಂದನೇ ಜೋಗ ಸೈಡ್ ನಿಮಗೆ ಚೆನ್ನಾಗಿ ಕಾಣ್ತಾ ಇರೋದು. ಇಬ್ನಿಯಲ್ಲಿ ಕಾಣತ್ತೆ ಹೋಗತ್ತೆ, ನೋಡ್ಬೇಕು ನೀವು. ಮತ್ತೆ ಜೋಗದ ಒಂದು ಸೌಂದರ್ಯವನ್ನು ಸವಿಬೋದು.